ಈ ಮೂರು ಅಭ್ಯಾಸಗಳಲ್ಲಿ ಯಾವುದೇ ಒಂದು ಅಭ್ಯಾಸ ಇದ್ದರೂ ಕೂಡ ನಿಮಗೆ ಡಯಾಬಿಟಿಸ್ ಬರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾವ ಅಭ್ಯಾಸಗಳು ಅಂತ ನೋಡೋಣಂತೆ. ಈಗ ಸಾಮಾನ್ಯವಾಗಿ ಡಾಕ್ಟರ್ ಹತ್ರ ಹೋಗಿ ನೀವು ಕೇಳಿದರೆ, ಸರ್ ಡಯಾಬಿಟಿಸ್ ಯಾಕೆ ಬರುತ್ತೆ ಅಂತ ಕೇಳಿದರೆ, ಡಾಕ್ಟರ್ ಇರ್ಬೋದು, ಇವನ್ ಡಯಟಿಷಿಯನ್ ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಅವ್ರನ್ನ ಯಾರನ್ನೇ ನೀವು ಡಯಾಬಿಟಿಸಿಗೆ ಕಾರಣ ಏನು ಅಂತ ಕೇಳಿದರೆ ಅವ್ರು ಹೇಳ್ತಕ್ಕಂಥದ್ದು ಏನು, ನೀವು ಎಕ್ಸರ್ಸೈಸ್ ಮಾಡಲ್ಲ, ಸೆಡೆಂಟ್ರಿ ಲೈಫ್ ಸ್ಟೈಲ್, ಅದರಿಂದ ಡಯಾಬಿಟಿಸ್ ಬರುತ್ತೆ. ನೀವು ರೈಸ್ ಜಾಸ್ತಿ ತಿಂತೀರಾ, ಅದರಿಂದ ಡಯಾಬಿಟಿಸ್ ಬರುತ್ತೆ. ನೀವು ಸ್ವೀಟ್ಸ್ ತಿಂತೀರಾ, ನೀವು ಗ್ಲೂಕೋಸನ್ನು ಜಾಸ್ತಿ ಯೂಸ್ ಮಾಡ್ತೀರಾ, ಸಕ್ಕರೆ ಯೂಸ್ ಮಾಡ್ತೀರಾ, ಅದರಿಂದ ಡಯಾಬಿಟಿಸ್ ಬರುತ್ತೆ ಅಂತಾರೆ. ಇನ್ನು ಕೆಲವರು ಇಲ್ಲ, ನಿಮ್ಮ ತಂದೆ ತಾಯಿಗಿದೆ, ನಿಮ್ಮ ಪೇರೆಂಟ್ಸಿಗಿದೆ, ಹಾಗಾಗಿ ನಿಮಗೆ ಡಯಾಬಿಟಿಸ್ ಬರುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಶುದ್ಧ ಸುಳ್ಳು. ಇವು ಯಾವುದರಿಂದನೂ ಕೂಡ ನಿಮಗೆ ಡಯಾಬಿಟಿಸ್ ಬರೋದಿಲ್ಲ. ಸರಿ, ಡಯಾಬಿಟಿಸ್ ಅಂದರೆ ಏನು? ಡಯಾಬಿಟಿಸ್ ಅಂತಕ್ಕಂಥದ್ದು ಒಂದು ಮೆಟಬಾಲಿಕ್ ಡಿಸಾರ್ಡರ್ ಅಂತ ಕರಿತೀವಿ. ಅಂದರೆ ನಮ್ಮ ಬಾಡಿನಲ್ಲಿ ಆಗ್ತಕ್ಕಂಥ ಒಂದು ಮೆಟಬಾಲಿಸಮ್, ಅಂದರೆ ಜೀರ್ಣಕ್ರಿಯೆ ಏನಿದೆಲ್ಲ ಅದು ಅಫೆಕ್ಟ್ ಆಗಿ ಬರ್ತಕ್ಕಂಥ ಒಂದು ತೊಂದರೆ, ಒಂದು ಕಾಯಿಲೆ. ಈ ಕಾಯಿಲೆ ಬಂದ್ಮೇಲೆ ಏನಾಗುತ್ತೆ, ನಿಮ್ಮಲ್ಲಿ ಬ್ಲಡ್ ಶುಗರ್ ಲೆವೆಲ್ ಅಂದರೆ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂದರೆ ನಿಮಗೆ ಕಾಯಿಲೆ ಬಂತು, ನಿಮಗೆ ಡಯಾಬಿಟಿಸ್ ಬಂತು, ಡಯಾಬಿಟಿಸ್ ಬಂದಾದ್ಮೇಲೆ ಈ ಕಡೆ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ನೀವು ಗ್ಲೂಕೋಸ್ ಜಾಸ್ತಿ ತಿಂದ್ಬಿಟ್ಟು ಡಯಾಬಿಟಿಸ್ ಬರ್ತಾ ಇಲ್ಲ. ಅವ್ರು ಹೇಳೋದು ಶುಗರ್ ಜಾಸ್ತಿ ತಿಂದರೆ, ಗ್ಲೂಕೋಸ್ ತಿಂದರೆ ಡಯಾಬಿಟಿಸ್ ಬರುತ್ತೆ. ಸುಳ್ಳು. ನಿಮಗೆ ಕಾಯಿಲೆ ಬಂದ ಆದಮೇಲೆ ನಿಮ್ಮ ಬ್ಲಡ್ ಲೆವೆಲ್ನಲ್ಲಿ ಗ್ಲೂಕೋಸ್ ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ಇನ್ನೊಂಥರ ಎಕ್ಸಾಂಪಲ್ ಹೇಳ್ಬೇಕು ಅನ್ನೋದಾದ್ರೆ, ಈ ಸಾಮಾನ್ಯವಾಗಿ ನೋಡಿ, ಡಯಾಬಿಟಿಸ್ ಇದ್ದವ್ರನ್ನೇ ತಗೊಂಡ್ರೆ ಡಯಾಬಿಟಿಸ್ ಬಂದಾದ್ಮೇಲೆ ಜನಕ್ಕೆ ಏನಾಗುತ್ತೆ ಸಿಂಪ್ಟಮ್ಸ್ ಅಲ್ಲಿ ಯೂರಿನ್ ಔಟ್ಪುಟ್ ಜಾಸ್ತಿ ಹೋಗುತ್ತೆ, ಅಂದ್ರೆ ಮೂತ್ರ ವಿಸರ್ಜನೆ ಜಾಸ್ತಿ ಆಗುತ್ತೆ, ಪದೇ ಪದೇ ಮೂತ್ರ ಹೋಗ್ತಕ್ಕಂಥದ್ದಾಗತ್ತೆ. ಅಂದ್ರೆ ಡಯಾಬಿಟಿಸ್ ಬಂತು, ಬಂದಾದ್ಮೇಲೆ ಯೂರಿನ್ ಔಟ್ಪುಟ್ ಜಾಸ್ತಿ ಆಯ್ತು. ಯೂರಿನ್ ಜಾಸ್ತಿ ಹೋಗೋದ್ರಿಂದ ಅವ್ರಿಗೆ ಏನೋ ಡಯಾಬಿಟಿಸ್ ಬರುತ್ತಾ? ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಂದು ಡಯಾಬಿಟಿಸ್ಗೆ ಬರೋದಕ್ಕೆ ಕಾರಣ ಅಂತ ಏನೇನು ಹೇಳ್ತಾರಲ್ಲ ಇವರು, ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂದ್ರೆ, ಗ್ಲೂಕೋಸ್ ಜಾಸ್ತಿ ತಿಂದ್ರೆ, ಸ್ವೀಟ್ ಜಾಸ್ತಿ ತಿಂದ್ರೆ, ರೈಸ್ ಜಾಸ್ತಿ ತಿಂದ್ರೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಅದಕ್ಕೂ ನಿಮ್ಮ ಒಂದು ಡಯಾಬಿಟಿಸ್ ಬರೋದಕ್ಕೂ ಯಾವುದೇ ಒಂದು ರೀತಿಯ ಒಂದು ಸಂಬಂಧ ಇಲ್ಲ. ಸರಿ, ಆಗಿದ್ರೆ ಆಕ್ಚುಯಲ್ ರೀಸನ್, ನಿಜವಾದ ಕಾರಣ ಏನು ಡಯಾಬಿಟಿಸ್ ಬರಲಿಕ್ಕೆ ಅಂತ ನೋಡೋದಾದ್ರೆ ಮೂರು ಕಾರಣಗಳಿದ್ದಾವೆ. ಈ ಸಾಮಾನ್ಯವಾಗಿ ಡಯಾಬಿಟಿಸ್ ಅಂತಂದ್ರೆ ನಿಮಗೆ ಗೊತ್ತಿದ್ದಾಗ ಏನು ಹೇಳ್ತಾರೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಬರುತ್ತೆ ಡಯಾಬಿಟಿಸ್, ಅಥವಾ ಇನ್ಸುಲಿನ್ ಕಡಿಮೆ ಆಗಿ type one type two ಏನು ಡಯಾಬಿಟಿಸ್ ಹೇಳ್ತೀವಲ್ಲ, ಅದ್ರಲ್ಲಿ ಏನಾದ್ರು ಒಂದರಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರಲ್ಲ, ಇನ್ನೊಂದರಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ. ಸರಿ, ಇವು ಎರಡು ಆಗ್ಲಿಕ್ಕೆ ಕಾರಣಗಳೇನು ಅಂತ ಹುಡುಕ್ತಾ ಹೋದ್ರೆ ಮೊದಲನೇ ಒಂದು ಕಾರಣ ಏನಂತಂದ್ರೆ ನಾವು ಸೇವಿಸ್ತಕ್ಕಂಥ ಆಹಾರ. ನಾವು ಯಾವ ರೀತಿ ಆಹಾರ ಸೇವಿಸ್ತೀವಿ ಅನ್ನತಕ್ಕಂಥದ್ದು ಮ್ಯಾಟ್ರ್ ಆಗಲ್ಲ, ನಾವು ಆಹಾರವನ್ನ ಎಷ್ಟು ಬಾರಿ ಸೇವಿಸ್ತೀವಿ ಅಂತಕ್ಕಂಥದ್ದು. ನೀವು ದಿನಕ್ಕೆ ಎರಡು ಬಾರಿಗಿಂತ ಜಾಸ್ತಿ ಆಹಾರ ಸೇವಿಸ್ತಾ ಇದ್ದರೆ ಏನಾಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಎರಡು ಬಾರಿಗಿಂತ ಜಾಸ್ತಿ ಅಂದರೆ sir breakfast, lunch, dinner, snacks, coffee, tea ಪ್ರತಿಯೊಂದು ಕೂಡ ಆಹಾರ ಅಂತ ದೇಹ ಕನ್ಸಿಡರ್ ಮಾಡ್ತಕ್ಕಂಥದ್ದು ಆಹಾರ. ನೀವೇನೇ ತಿನ್ನಿ, ಎಷ್ಟೇ ಪ್ರಮಾಣದಲ್ಲಿ ತಿನ್ನಿ, ಅದು ನಿಮ್ಮ ದೇಹ ಆಹಾರ ಅಂತ ಕನ್ಸಿಡರ್ ಮಾಡುತ್ತೆ. ಹಾಗಾಗಿ ಎರಡು ಬಾರಿಗಿಂತ ಜಾಸ್ತಿ ಸಲ ನೀವು ಆಹಾರ, ಯಾವುದೇ ಒಂದು ಆಹಾರವನ್ನು ಸೇವಿಸ್ತಾ ಇದ್ದೀರಾ, ನೆಕ್ಸ್ಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಫ್ಯೂಚರಲ್ಲಿ ಡಯಾಬಿಟಿಸ್ ಬಂದೇ ಬರುತ್ತೆ. ಯಾಕಂದರೆ ಇನ್ಸುಲಿನ್ ಪದೇ ಪದೇ ಉತ್ಪತ್ತಿ ಆಗೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ, ನಿಮಗೆ ಡಯಾಬಿಟಿಸ್ ಬರುತ್ತೆ.
ಒಂದನೇ ಕಾರಣ. ಸೊ ಎರಡನೇದಾಗಿ ಏನಂತಂದ್ರೆ ಹೈ ಪ್ರೋಟೀನ್ ಡಯಟ್. ಡಯಾಬಿಟಿಸ್ಗೆ ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ ಅಂತೂ ಯಾವುದೇ ಕಾರಣ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣ ಅಲ್ಲ. ನೆಕ್ಸ್ಟ್ ಯಾವುದು ಕಾರಣ, ಯಾವ ಆಹಾರ ನಮಗೆ ಡಯಾಬಿಟಿಸ್ ಬರ್ಲಿಕ್ಕೆ ಕಾರಣ ಆಗುತ್ತೆ ಅಂತ ನೋಡೋದಾದ್ರೆ ಹೈ ಪ್ರೋಟೀನ್ ಡಯಟ್. ಸಾಮಾನ್ಯ ಡಾಕ್ಟರ್ಸ್ ಎಲ್ಲ ಅಡ್ವೈಸ್ ಮಾಡ್ತಿರ್ತಾರೆ, ಇಲ್ಲ ಪ್ರೋಟೀನ್ ಕಮ್ಮಿ ಆಗುತ್ತೆ, ನೀವು ಪ್ರೋಟೀನ್ ತಿನ್ಬೇಕು, ಪ್ರೋಟೀನ್ ತಗೋಬೇಕು ಅಂತ ಹೇಳಿ ಡಾಕ್ಟರ್ಸು ಡಯಟಿಷಿಯನ್ಸ್ ಎಲ್ಲ ಅಡ್ವೈಸ್ ಮಾಡ್ತಿರ್ತಾರೆ. ನಮಗೆ ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಬೇಕು, ನಮಗೆ ಐವತ್ತು ಗ್ರಾಮ್ ಬೇಕು, ನೂರು ಗ್ರಾಮ್ ಬೇಕು ಪ್ರೋಟೀನ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮಗೆ ಅವಶ್ಯಕತೆ ಇರೋದು ಒಂದರಿಂದ ಎರಡು ಪರ್ಸೆಂಟ್ ಪ್ರೋಟೀನ್ ಮಾತ್ರ. ನೀವೇನು ತಿಂದರೂ ಅದರಲ್ಲಿ ಒಂದರಿಂದ ಎರಡು ಪರ್ಸೆಂಟ್ ಪ್ರೋಟೀನ್ ಸಿಕ್ಕೇ ಸಿಗುತ್ತೆ. ಬಟ್ ಇವ್ರ ಮಾತುಗಳನ್ನು, ಡಾಕ್ಟರ್ಸ್ ಮಾತುಗಳನ್ನು, ಡಯಟಿಷಿಯನ್ ಮಾತುಗಳನ್ನು ಕೇಳಿಬಿಟ್ಟು ನೀವು ಅತಿ ಹೆಚ್ಚಿನ ಒಂದು ಪ್ರೋಟೀನನ್ನು ತಿಂತಕ್ಕಂಥ ಕೆಲಸ ಮಾಡ್ತಾರೆ. ಯಾವುದು ಅತಿ ಹೆಚ್ಚು ಪ್ರೋಟೀನ್ ಅಂತ ಅಂದರೆ ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಫಿಶ್ ಇರ್ಬೋದು, ಎಗ್ಗನ್ನು ಅತಿ ಹೆಚ್ಚಾಗಿ ಉಪಯೋಗಿಸ್ತಕ್ಕಂಥದ್ದು. ಜೊತೆಗೆ ವೆಜಿಟೇರಿಯನ್ ಆಗಿದ್ದ ಪಕ್ಷದಲ್ಲಿ ಈ ಮೊಳಕೆ ಕಟ್ಟಿದ ಕಾಳನ್ನು ಜಾಸ್ತಿ ಉಪಯೋಗಿಸ್ತಕ್ಕಂಥದ್ದು, ಬೇಳೆಗಳನ್ನು ಜಾಸ್ತಿ ಉಪಯೋಗಿಸ್ತಕ್ಕಂಥದ್ದು. ಈ ರೀತಿ ಜಾಸ್ತಿ ಪ್ರೋಟೀನ್ ಇರ್ತಕ್ಕಂಥ ಆಹಾರವನ್ನು ಅತಿ ಹೆಚ್ಚಾಗಿ ಸೇವನೆ ಮಾಡಿದಾಗ ಏನಾಗುತ್ತೆ ನಮ್ಮ ದೇಹದಲ್ಲಿ? ಈ ಒಂದು ಪ್ರೋಟೀನ್ ಮೆಟಬಲೈಸ್ ಆಗ್ಬಿಟ್ಟು ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಅಂತ ಏನ್ ಹೇಳ್ತೀವಿ, ಯೂರಿಯಾ, ಯೂರಿಕ್ ಆಸಿಡ್ ಮತ್ತೆ ಕ್ರಿಯೇಟಿನಿನ್ ಉತ್ಪತ್ತಿ ಆಗುತ್ತೆ. ಇದೆಲ್ಲವೂ ಕೂಡ ಅಸಿಡಿಕ್ ಇದು ಇದು ಆಲ್ಕಲೈನ್ ಅಸಿಡಿಕ್ ಅಂದ್ರೆ ಬ್ಲಡ್ ಅಲ್ಲಿ ಆಸಿಡ್ ಸರ್ಕ್ಯುಲೇಟ್ ಆದಾಗ ಆಗ್ತಾ ಇರ್ತೈತಿ ಈ ಒಂದು by products, metabolic by products. ಯಾವಾಗ ಬ್ಲಡ್ ಅಸಿಡಿಕ್ ಆಗುತ್ತೋ ಒಂದು ಸೆಲ್ ಅನ್ನ ಇರಿಟೇಟ್ ಮಾಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಜೊತೆಗೆ ಈ ಒಂದು ಅಸಿಡಿಕ್ ಬ್ಲಡ್ ನಮ್ಮ ಒಂದು ಪ್ಯಾನ್ಕ್ರಿಯಾಸಿಗೂ ಅಫೆಕ್ಟ್ ಆಗಿ ಪ್ಯಾನ್ಕ್ರಿಯಾಸ್ ಅನ್ನ ಕ್ರಮೇಣವಾಗಿ ಡ್ಯಾಮೇಜ್ ಮಾಡಿಬಿಟ್ಟು ಇನ್ಸುಲಿನ್ ಉತ್ಪತ್ತಿ ಕಮ್ಮಿ ಕೂಡ ಕಮ್ಮಿ ಮಾಡ್ತಾ ಹೋಗುತ್ತೆ. ಇದು ಎರಡನೇ ಕಾರಣ. ಸೊ ನೆಕ್ಸ್ಟ್ ಮೂರನೇ ಕಾರಣ ಏನಂತಂದ್ರೆ, ನೀವು ಪದೇ ಪದೇ ಮಾತ್ರೆ ಮೆಡಿಸಿನ್ಸ್ ತಗೊಂತಾ ಇದ್ದೀರಾ. ಈ ನೆಗಡಿ ಆಯ್ತು ಅಂತ ಮಾತ್ರೆ, ಕೆಮ್ಮು ಅಂತ ಮಾತ್ರೆ, ಜ್ವರ ಅಂತ ಮಾತ್ರೆ, ಲೈಟಾಗಿ ಬಿ ಪಿ ಜಾಸ್ತಿ ಇದೆ ಅಂತ ಮಾತ್ರೆ, ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ ಮಾತ್ರೆ, ಈ ರೀತಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪದೇ ಪದೇ ತಗೊಳ್ತಾ ತಗೊಳ್ತಕ್ಕಂಥದ್ದು ಅಥವಾ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥ ಮಾತ್ರೆ ಏನು ತಗೊಂತೀರ, ಈ ಒಂದು ಮೆಡಿಸಿನ್ಸ್ ಬಂದ್ಬಿಟ್ಟು ಕೆಮಿಕಲ್ಸು, ನಮ್ಮ ದೇಹದ ಅವಶ್ಯಕತೆ ಇಲ್ಲ. ನೆಗಡಿಯ ಮಾತ್ರೆ, ಕೊಲೆಸ್ಟ್ರಾಲ್ ಮಾತ್ರೆ ನಮ್ಮ ದೇಹದ ಅವಶ್ಯಕತೆ ಅಲ್ಲ, ಅವೆಲ್ಲ ಕೆಮಿಕಲ್ಸು. ಹಾಗಾಗಿ ಈ ಕೆಮಿಕಲ್ಸನ್ನು ನಾವು ತಗೊಳ್ಳೋದ್ರಿಂದ ಏನಾಗುತ್ತೆ, ಅಗೇನ್ ಮತ್ತೆ ಬ್ಲಡ್ ಒಂದು ಅಸಿಡಿಕ್ ಆಗುತ್ತೆ. ಜೊತೆಗೆ ಈ ಒಂದು ಕೆಮಿಕಲ್ಸು ಸೆಲ್ಸನ್ನು ಡ್ಯಾಮೇಜ್ ಮಾಡ್ತಾ ಹೋಗ್ತವೆ, ಬಾಡಿ ಸೆಲ್ಸನ್ನು. ಹಾಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಪ್ಯಾನ್ಕ್ರಿಯಾಸ್ ಕೂಡ ಈ ಮೆಡಿಸಿನ್ಸ್ಗಳಿಂದ ಪ್ಯಾನ್ಕ್ರಿಯಾಸ್ ಕೂಡ ಅಫೆಕ್ಟ್ ಆಗ್ಬಿಟ್ಟು ಇನ್ಸುಲಿನ್ ಉತ್ಪತ್ತಿ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮೂರು ಅಭ್ಯಾಸಗಳು ಯಾವ್ಯಾವು? ಎರಡು ಬಾರಿಗಿಂತ ಹೆಚ್ಚು ನೀವು ಊಟ ಮಾ ಆಹಾರವನ್ನು ಸೇವಿಸ್ತಾ ಇದ್ದೀರಾ, ಎರಡನೇದಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನನ್ನು ಉಪಯೋಗಿಸ್ತಾ ಇದ್ದೀರಾ, ಅದರ ಜೊತೆಗೆ ಮೂರನೇದಾಗಿ ಮೆಡಿಸಿನನ್ನು ಅತಿ ಹೆಚ್ಚು ಫ್ರೀಕ್ವೆಂಟ್ ಆಗಿ ಅವಾಗವಾಗ ತಗೊತಾ ಇರ್ತೀರಾ ಅಥವಾ ರೆಗ್ಯುಲರ್ ಆಗಿ ತಗೊತಾ ಇರ್ತೀರಾ. ಹಾಗಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಡಯಾಬಿಟಿಸ್ ಬಂದೇ ಬರುತ್ತೆ. ಈ ನಾ ಹೇಳ್ತಕ್ಕಂಥ ಈ ಮೂರು ಕಾರಣಗಳು ನಿಮ್ಮಲ್ಲಿತ್ತು, ಮೂರು ರೀಸನ್ ನಿಮ್ಮಲ್ಲಿ ಇತ್ತು ಅಂತಂದರೆ ಬೇಗನೆ ನಿಮಗೆ ಡಯಾಬಿಟಿಸ್ ಬರುತ್ತೆ. ಇಲ್ಲ ಸರ್ ಮೂರಿಲ್ಲ ಎರಡು ಇದೆ ಅಂತಂದರೆ ಇನ್ನು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಇಲ್ಲ ಒಂದೇ ಒಂದು ಇದು ಇದೆ ನನ್ನಲ್ಲಿ ಅಂತ ಆದರೆ ನೆಕ್ಸ್ಟ್ ಸ್ವಲ್ಪ ಲೇಟಾಗಿ ಬರುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಡಯಾಬಿಟಿಸ್ ಬರುತ್ತೆ. ಸರಿ, ಹಾಗಿದ್ರೆ ಏನು ಮಾಡಬೇಕು, ಯಾವ ರೀತಿ ಕರೆಕ್ಷನ್ ಮಾಡ್ಕೋಬೇಕು? ಸೊ ಮೊದಲನೇದಾಗಿ ಹೇಳ್ತೇನೆ ನಾನು, ಆಹಾರದಲ್ಲಿ ದಿನಕ್ಕೆ ಎರಡು ಬಾರಿಗಿಂತ ಜಾಸ್ತಿ ಯಾವುದೇ ಆಹಾರವನ್ನು ಸೇವಿಸಬೇಡಿ. ಯಾವುದು ಅಂತಲೇ ಇವ್ರು ಕಾಫಿ ಟೀ ಕೂಡ ಅದನ್ನು ಕೂಡ ಆಹಾರ ಎಲ್ಲ ಒಂದು ಎಷ್ಟಾರು ತಿನ್ನಿ, ಏನಾದರೂ ತಿನ್ನಿ, ಬರೀ ಅನ್ನನೇ ತಿನ್ನಿ, ಏನು ತೊಂದರೆ ಇಲ್ಲ. ಎರಡು ಬಾರಿಗಿಂತ ಜಾಸ್ತಿ ಆಹಾರನ ಸೇವಿಸಬಾರ್ದು ಒಂದು. ಸೊ ಎರಡನೇದು ಏನಂತಂದರೆ low protein diet, high protein ಡಯಟನ್ನು avoid ಮಾಡಿ ಲೋ ಪ್ರೋಟೀನ್ ಡಯಟ್ ಇರ್ತಕ್ಕಂಥ, ಅಂದರೆ ಕಾರ್ಬೋಹೈಡ್ರೇಟ್ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥ ಆಹಾರನ ಸೇವಿಸ್ತಕ್ಕಂಥ ಕೆಲಸ ಮಾಡಬೇಕು. ಮೂರನೇದಾಗಿ ಏನಂತಂದರೆ ಮೆಡಿಸಿನ್ಸ್, ಮೆಡಿಸಿನ್ಸನ್ನು ಅವಾಯ್ಡ್ ಮಾಡ್ತಾ ಹೋಗಿ. ಅದು ಇದು ಕಾಯಿಲೆ, ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ಅನವಶ್ಯಕವಾಗಿ ಮೆಡಿಸಿನ್ ತಗೊಳ್ತಕ್ಕಂಥದ್ದು. ಡಾಕ್ಟರ್ ಹೇಳಿದಾರೆ ಅಂತ ಲೈಫ್ ಟೈಮ್ ಈ ಒಂದು cholesterol tablet, B P tablet, ಅದು ಇದನ್ನು ರೆಗ್ಯುಲರ್ ಆಗಿ, ಆಮೇಲೆ ಸಪ್ಲಿಮೆಂಟ್ಸನ್ನು ಕೂಡ ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದನೂ ಕೂಡ ಡಯಾಬಿಟಿಸ್ ಬರ್ತಾ ಇದೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡ್ತಾ ಹೋಗಿ, ಮೆಡಿಸಿನನ್ನು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ತಾ ಹೋಗಿ. ಜ್ವರ ಬಂತ ಒಂದು ನಾಲ್ಕೈದು ದಿವಸ ಅಥವಾ ಒಂದು ವಾರ ಹಾಸ್ಪಿಟ್ಲಿಗೆ ಹೋಗೋದು ಬೇಡ, ಯಾವುದೋ ಒಂದು ಮೆಡಿಸಿನ್ ತೊಗೊಳ್ಳೋದು ಬೇಡ, ಬಾಡಿ ತಾನಾಗಿ ಅದನ್ನು ಕ್ಯೂರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಫಾಲೋ ಮಾಡಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ರ ಬದಲಾಗಿ ನೀವು ಕುಳಿತು ವಿಚಾರ ಮಾಡಿ, ಪ್ರಶ್ನೆ ಮಾಡಿ, ಅವರನ್ನು ಪ್ರಶ್ನೆ ಮಾಡಿ, ನನ್ನನ್ನು ಪ್ರಶ್ನೆ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.